ಹೌದು.
ತಂಗಿ, ನೀ ಯಾರ ಜೋಡಿಯಾರ ಮಾತಾಡ ಖರೆ, ಖರೆ ಗುರುನಾಥ ಮಾತ್ರ ಇದ್ದಾಗ ಬದಲು ಮಾತಾಡಬೇಡ,
ಓ. ಹಾ. ಹೌದು, ಒಟ್ಟ ಬದಲು ಮಾತಾಡಬೇಡ,
ಸುಳ್ಳು ಹೇಳಬೇಡ. ಈಗ ಮಗನ ಅಕ್ಕಾದ್ರ ಉಂಡು ಹೋಗು, ಲೆಕ್ಕಕ್ಕೆ ಬಂದ್ರ ಕೊಟ್ಟು ಹೋಗುನು ಲೆಕ್ಕದ ಬಂತದ.
ಹೌದು, ಕೊಟ್ಟು ಹೋಗು,
ಆತ್ಮೀಯ ಬಂಧುಗಳೇ, ನೋಡು ಬಾಯಿ, ಹೊಟ್ಟೆಕಿಚ್ಚು ಪಡು ಮಾಸ್ತಾರಲ್ಲ ಖರೆ, ನೀ ಸಣ್ಣಕ್ಕೆದಿ, ನೀ ಎಟ್ಟೆ ಅಂದ್ರೆ ನಿನ್ನ ಬುದ್ಧಿ ಮೊಳಕಾಲ್ ಕೆಳಗೆ.
ಹೌದು, ಹ್ಞೂ, ಅಲ್ಲ ಹಾ, ಯಾವ್ರಪ್ಪ?
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ,
ಹೌದು,
ಪರಮ ಪವನ ಮೂರ್ತಿ ಪುಣ್ಯಕ್ಷೇತ್ರ ಪುಣ್ಯಭೂಮಿಯಾಗಿರ್ತಕ್ಕಂಥ
ಯಾವ್ರಿಪ್ಪ?
ಶರಣರು ನಡೆದಾಡ್ತಕ್ಕಂಥ ಭೂಮಿ ಪವನಾಗೈತಿ, ಕುಡ್ದಂಥ ಜಲ ಅಮೃತ ಆಗೈತಿ, ಮಾತಾಡ್ತಕ್ಕಂಥ ಮಾತ ಮಾಣಿಕ್ಯದ ಕ್ಷೇತ್ರ ನೆನೆಸಿಕೊಂಡಿರ್ತಕ್ಕಂಥ
ಹೌದು,
ಬಸನಾಳ ಗ್ರಾಮದ ಶಾವರ ಸಿದ್ದೇಶ್ವರ ಮತ್ತು ಅಮೋಘ ಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಲ್ಲಿ ಸುಪ್ರಸಿದ್ಧ ಡೊಳ್ಳಿನ ಹಾಡ್ಕಿ ಕಾರ್ಯಕ್ರಮವನ್ನು ಕೂಡಿಸಿದಾಗ ಆತ್ಮೀಯ ಬಂಧುಗಳೇ,
ಹಾ, ಹೌದು ಹೌದು,
ಅವು ಯಾವ್ಯಾವ ಅಂತಕ್ಕಂಥ ಈಗಾಗಲೇ ತಮಗೆಲ್ಲರಿಗೂ
ಗೊತ್ತಿದ್ದ ವಿಷಯ ಅಲ್ಲ.
ತಮ್ಮ ಎರಡೂ ಸಂಘದವರು ಸರಾಗ ರೂಪಕ್ಕೆ ಸಾಗಿಸಿಕೊಂಡು ಬಂದದ ಆತ್ಮೀಯ ಬಂಧುಗಳೇ.
ಹೌದು,
ಅದಕ್ಕೆ ಜ್ಞಾನಿ ಒಂದು ಮಾತು ಹಿಂಗೆ ಹೇಳ್ತಾನ ತಮ್ಮ,
ಏನತ್ರಿಪ್ಪ?
ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿದಂತ ಸಂಬಂಧವಯ್ಯ.
ಕೋಗಿಲೆ ಹೌದು ಹೌದು,
ಬೆಟ್ಟದ ಮೇಲಿರುವ ನಲ್ಲಿಕಾಯಿ ಸಮುದ್ರದ ಒಳಗಿನ ಉಪ್ಪು ಎತ್ತಣಿದಂತ ಸಂಬಂಧವಯ್ಯ.
ಹೌದ್ ಹೌದಾ?
ಎನಗು ಎನ್ನ ಗುಹೇಶ್ವರಲಿಂಗಕ್ಕೂ ಎತ್ತಣದಂತ ಸಂಬಂಧವಯ್ಯ ಅಂತ ಹೇಳಿದ್ರು ಮಹಾತ್ಮರು.
ಹೀಗಾದ್ರೆ ಏನ್ರಿಪ್ಪ ಮಾತು ನಮಗ್ ತಿಳಿಲಿಲ್ಲ.
ತಮ್ಮ, ಮಾವಿನ ಮರ ಎಲ್ಲಿರ್ತದೋ ಕೋಗಿಲಿ ಎಲ್ಲಿರ್ತದೋ ಗೊತ್ತಿಲ್ಲ.
ಏನ್ ಸರ? ಹೌದ್, ಹಾ,
ಆ ಮಾವಿನ ಮರದ ಚಿಗುರನ್ನು ತಿಂದು ಕೋಗಿಲೆ ಇಂಪಾದ ಹಾಡವನ್ನು ಹಾಡ್ತದ.
ಹೌದಾ, ಧ್ವನಿ ಇಂಪಾಗ್ತದ.
ತಮ್ಮ, ಸಮುದ್ರ ಒಳಗಿರ್ತದ ಮಗನ ಉಪ್ಪ, ಗುಡ್ಡ ಗವಾರದ ಮೇಲೆ ಇರ್ತದ ನಲ್ಲಿಕಾಯಿ.
ಹೌದ ಹೌದಾ, ಹೌದ್,
ಆ ನಲ್ಲಿಕಾಯಿ ಮತ್ತು ಉಪ್ಪು ಹಚ್ಕೊಂಡು ತಿಂದಾಗ ಎಷ್ಟು ರುಚಿ ಬರ್ತದ ನೋಡು.
ಹಾ, ಹೌದ್
ಹಂಗ ಬಸವಣ್ಣ ಬಾಗೇವಾಡಿ ತಾಲೂಕಿಯಲ್ಲೋ, ಇಂಡಿ ತಾಲೂಕಿಯಲ್ಲೋ, ಮುದ್ದೇಬಿಹಾಳ ತಾಲೂಕೆಲ್ಲೋ, ದೇವ್ರ ಹಿಪ್ಪರಗಿ ತಾಲೂಕೆಲ್ಲೋ, ಇವತ್ತು ನೀವೆಲ್ಲ ಕೂಡ್ಬೇಕಾದ್ರೆ ನಮ್ಗೆ ಹೆಂಗ ಸಂಬಂಧಪ್ಪ ಅಂತ ಕೇಳಿದ್ರೆ ಭಗವಂತ ಶಾವರ್ಸಿದ್ದ ಅಮೋಕ್ಷಿದ್ದನ ಪುಣ್ಯಾದನ ನಾವೆಲ್ಲ ಸಂಬಂಧಗಳು ಕೂಡ್ಬೇಕಾದ ಆತ್ಮೀಯ ಬಂಧುಗಳೇ.
ಹೌದ್ ಹೌದಾ, ಹೌದಾ, ಅಮೋಘ ಹೌದ್ ಹೌದ್,
ಅದಕ್ಕೆ ಮನುಷ್ಯ ಜನ್ಮ ಹುಟ್ಟಿ ಬಂದ ಬಳಕ ನಾ ಯಾವ ರೀತಿ ಇರಬೇಕು, ಯಾವ ರೀತಿ ನಡಿಬೇಕು, ಯಾವ ರೀತಿ ನಾ ದುಡಿಬೇಕು, ಇನ್ನೊಬ್ಬರಿಗೆ ಅಸಹ್ಯ ಪಡಬಾರ್ದು, ಇನ್ನೊಬ್ಬರಿಗೆ ಮನಸ್ಸಿಗೆ ಕೆಟ್ಟ ಮಾಡಬಾರ್ದು.
ಹಾ, ಹೌದು, ಹೌದ್ ಹೌದ್, ಹಾ, ಹೌದ್,
ಭಗವಂತ ನಿನಗೆಷ್ಟು ಕೊಟ್ಟಾನ ಅಟ್ಟ ಊಟ ಮಾಡಿ ನೀ ತೃಪ್ತಿ ಪಡಬೇಕು, ಇನ್ನೊಬ್ಬರ ಮೇಲೆ ಆಸೆ ಪಡಬಾರ್ದು ಮಾನವ ಮನುಷ್ಯ.
ಹಾ, ಹೌದ್ ಹೌದಾ,
24 ತಾಸು ಬರೀ ಮಂದಿದು ಮುರಿಲಿ, ನಂದು ಚಲೋ ಅಲ್ಲ ಅಂದ್ರೆ ನೀ ಎಂದೂ ಉದ್ಧಾರ ಆಗಂಗಿಲ್ಲ ಮಗನ.
ಹೌದು, ಹೌದ್ ಹೌದ್,
ನೀ ಎಂದೆಂದೂ ಉದ್ಧಾರ ಆಗಂಗಿಲ್ಲ.
ಕರೆ ಅದ ಮಾತ.
ಅದಕ್ಕೆ ಮನುಷ್ಯ ಜನ್ಮ ಯಾವ ರೀತಿ ಕೊಟ್ಟಾನಪ್ಪ ಅಂದಕ್ಕೆದ್ರ ಇದು ತಿರುಗಿ ಹುಟ್ಟಿ ಬರ್ಲಾಕ ಇದು ಹುಲ್ಲು ಬೀಜ ಅಲ್ಲ ಮಗನ.
ಯಾವ ರೀತಿ? ಅಲ್ಲ ಅಲ್ಲ.
ಹೌದಾ?
ಹೌದ್.
ಮಾನವ ಜನ್ಮ ಬಹಳ ದೊಡ್ಡದು, ಹಾನಿ ಮಾಡಿ ಕೊಳ್ಳಬೇಡ್ರಿ ಹುಚ್ಚಪ್ಪ ಗಳಿರ ತೇರ ಮಾತ್ಮರು.
ಹೌದು, ಹೌದು ಹೌದು.
ಅದಕ್ಕೆ ಪರಸು ಇಲ್ಲೊಂದು ಮಾತು ಹೇಳೋದೈತಿ ತಮಗೆಲ್ಲರಿಗಿ.
ಏನ್ರಿ ಸರ? ಏನ್ರಿಪ್ಪ ಮಾತಾ?
ಈ ಮನುಷ್ಯ ಜನ್ಮ ಭಗವಂತ ನಮಗೆಲ್ಲರಿಗೂ ಕೊಟ್ಟಾನಪ್ಪ ಅಂತಂದ್ರ ಇಂಥ ಜನ್ಮ ಯಾರಿಗೂ ಕೊಡಕ್ ಸಾಧ್ಯ ಇಲ್ಲ.
ಹೌದ್ ಹೌದು ಹೌದು
ಇದು ಮುತ್ತಿನಂತ ಜನ್ಮ ಐತಿ, ಮಾನವ ಜನ್ಮ ಬಹಳ ಶ್ರೇಷ್ಠ ಐತಿ ಇದು.
ಹೌದು ಹೌದು
ಇದು ನಮಗೆ ವಿಶೇಷ ಜ್ಞಾನ ಇಟ್ಟಾನ.
ಹೌದ್ ಹೌದ್.
ಹೌದಾ? ಕೊಟ್ಟಾನ ಖರೆ. ಮಹಾನವಂತರು ಜ್ಞಾನವಂತರು ನಮಗೆ ಪ್ರಶ್ನೆ ಕೇಳಿದ್ರಪ್ಪ ಅಂತಂದ್ರ ಉತ್ತರ ಹೇಳಕ್ ಬರಂಗಿಲ್ಲ.
ಹಾ, ಬರಂಗಿಲ್ಲ ಬರಂಗಿಲ್ಲಪ್ಪ.
ನೀ ಯಾಕೆ ಬಂದಿ, ಎದರ ಸಂಬಂಧ ಬಂದಿ, ಏನು ಮಾಡಕ್ ಬಂದಿ ಅಂದ್ರೆ ಉತ್ತರ ಕೇಳಿದ್ರೆ ಹೇಳಕ್ ಬರಂಗಿಲ್ಲ.
ಹೌದು, ಹೌದ್, ಹಂಗ್ಯಾಂಗ ಬರ್ತದ ಅದು?
ಖರೆ ಸಾಮಾನ್ಯ ಜನರು ಕೇಳಿದ್ರೆ ಹೇಳ್ತಾರ ಮಗನ.
ಹೌದ್ ಹೌದು.
ನಿನ್ನಂತ ಕೇಳಿದ್ರೆ ಹೇಳ್ತಾರ, ತಮ್ಮ ಯಾಕೆ ಬಂದಿ ಅಂತ ಕೇಳಿದ್ರ, ನೋಡ್ರಿ ನಾ ಲಗ್ನ ಆಗಕ್ ಬಂದೀನಿ, ಮಕ್ಳು ಹಡ್ಯಾಕ್ ಬಂದೀನಿ, ತಮ್ಮ ಮನೆ ಕಟ್ಟಕ್ ಬಂದೀನಿ, ಹೊಲ ಹಿಡಿಲಕ್ ಬಂದೀನಿ, ರೊಕ್ಕ ರೂಪಾಯಿ ಗಳಸಕ್ ಬಂದೀನಿ, ಒಂದಿನ ಮತ್ತ ಸತ್ ಹೋಗಾಕ್ ಬಂದೀನಿ ಅಂತ ಸಾಮಾನ್ಯ ಮನುಷ್ಯ ಹೇಳ್ತಾನ.
ಹಾ, ಓರಿ, ಹೌದ್, ಹಾ, ಹೌದಾ, ಹಾ,
ಜ್ಞಾನವಂತರ ಬಾಯಾಗ ಹೇಳಕ್ ಸಾಧ್ಯವಿಲ್ಲ.
ಇಲ್ಲ ಇಲ್ಲ.
ಆದ್ರೂ ಭಗವಂತ ನಿನ್ನಂತ ಕೇಳ್ತಾನ, ನೀ ಯಾಕೆ ಬಂದಿತ್ತಮ್ಮ ಅಂತ ಕೇಳಿದ್ರೆ ಹೇಳ್ತಾನವ, ನಾ ಹಡಿಲಾಕ ಬಂದೀನಿ, ಲಗ್ನ ಆಗಿ ಹಡಿಲಾಕ ಬಂದೀನಿ ಅಂದ ಕೂಡಲೇ ಆಯ್ತಪ್ಪ, ಲಗ್ನ ಹಡಿಲಕ್ ಬಂದು ಹಡಿ.
ಏನತ್ರಿಪ್ಪ ಏನತ್ರಿಪ್ಪ? ಹಡಿ.
ಲಗ್ನ ಆಯ್ತು ತಮ್ಮ, ಇಬ್ಬರು ಗಂಡ ಹೆಂಡತಿ ಕೂಡಿದ್ರ ತಮ್ಮ.
ಹೌದ್ ಹೌದ್ ಹೌದ್
ಹೌದಾ? ಕೂಡಿದ ಕೂಡಲೇ ಹೆಂಡತಿಗೆ ಚಾಲು ಆಯ್ತು. ಒಂದನೇ ತಿಂಗಳಿಗೆ ದವಾಖಾನೆ ಚಾಲು ಆಯ್ತು, ಎರಡನೇ ತಿಂಗಳಿಗೆ ಸ್ಕ್ಯಾನಿಂಗ್, ನಾಲ್ಕನೇ ತಿಂಗಳಿಗೆ ಮತ್ತೊಂದು ಸ್ಕ್ಯಾನಿಂಗ್, ಮುಂದೆ ಆರನೇ ತಿಂಗಳ ಒಂದು ಸ್ಕ್ಯಾನಿಂಗ್ ತಮ್ಮ, ಮುಂದ ಹಡಿ ಮುಂದೆ ಮತ್ತೊಂದು ಎರಡು ಸ್ಕ್ಯಾನಿಂಗ್, ದಿನ ಗುಳಿಗೆ ಎಣ್ಣೆ ಚಾಲು ಆಯ್ತು ತಮ್ಮ, ಚಾಲು ಆಯ್ತು.
ಹೌದು, ಹಾ, ಹೌದು, ರಿಪೋರ್ಟ್ ಬತ್. ಹೌದ್ ಹೌದ. 9 ತಿಂಗಳ ತನ.
ಒಂದು ಮಗನ ಹಡಿಬೇಕು ಎಷ್ಟು ಖರ್ಚಾಯ್ತು?
ಹೌದ್. ಎಟ್ಟಪ್ಪ?
1 ಲಕ್ಷ ರೂಪಾಯಿ ಖರ್ಚಾಯ್ತು.
2000.
ಓಯ್ ಮಗನ, 1 ಲಕ್ಷ ನೀ ಹಡಿಬೇಕಾ 1 ಲಕ್ಷ ರೂಪಾಯಿ ಖರ್ಚಾಯ್ತು ಒಂದು ಮಗನ ಹಡಿಬೇಕಾದ್ರ.
ಹಿಂಗ್ರೆ? ಹೌದ್.
ಜ್ಞಾನಿ ಹೇಳ್ತಾನ, ನೀ ಒಂದು ಮಗನ ಹಡಿಬೇಕಾದ್ರ 1 ಲಕ್ಷ ರೂಪಾಯಿ ಖರ್ಚಾಯ್ತು ಅಂತ ಹೇಳ್ತಿ, ನಿನಕಿನ ಹಂದಿನೇ ಪಾಡಿ ಹಡಿಲಕ್ಕ ಅಂತ ಕೇಳ್ತಾನ ಜ್ಞಾನಿ.
ಏನತ್ರಿಪ್ಪ? ಹಾ, ಹತ್ತತ್ತೀತದ.
ಅದ್ ಹೇಳ್ತಾನಮ್ಮ ಜ್ಞಾನಿ ಹೇಳಿ, ನಿನಕಿನ ಹಂದಿ ಪಾಡಲ್ಲ, ಗಜ್ಜಿಗೆ ಹಂದಿ ಗಜ್ಜಿಗೆ 16 ಮಕ್ಳು ಹಡ್ದದ.
ಹೌದ್. ಹಾ,
ಎಲ್ಲಾರು ಸ್ಕ್ಯಾನಿಂಗ್ ಮಾಡ್ಕೊಂಡದನ್ರಿ ಅದು?
ಅಲ್ಲೇ ಅಲ್ಲಿ
ಎಲ್ಲಾರು ರಿಪೋರ್ಟ್ ತೊಗೊಂಬಂದದ?
ಗಟ್ರದಾಗ ಬಿದ್ದು ಒದ್ದಾಡ್ದದು.
ಏನ್ ಇಂಜೆಕ್ಷನ್ ಮಾಡ್ಕೊಂಡದ?
ಏನಿಲ್ರಿಪ್ಪ, ಏನಿಲ್ಲ ಇಲ್ಲ.
ಏನ್ ಗುಳಿಗೆ ಎಣ್ಣೆ ತೊಂದದ? ನೀ ಒಂದ್ ಹಡಿಲಾಕ 1 ಲಕ್ಷ ರೂಪಾಯಿ ಖರ್ಚಾಯ್ತು ಮಗನ, ಹಂದಿ 16 ಹಡಿತದ, ಎಲ್ಲಾರು ಸ್ಕ್ಯಾನಿಂಗ್ ಮಾಡ್ಕೊಂಡದ ಮಗನ?
ಹಾ, ಹೌದ್, ಏನಿಲ್ರಿಪ್ಪ.
ಅಂದ್ರೆ ಹಡಿದ್ರೆ ಯಾರು ಪಾಡ ಮಗನ?
ಹಾ,
ಹಂದಿನೇ ಪಾಡಲ್ಲ.
ಪಾಡ್ರಿಪ್ಪ.
ಅವಾಗಂತಾನ, ಇಲ್ರಿಯಪ್ಪ ನಾ ಮನಿ ಕಟ್ಟಕ್ ಬಂದಿನ್ರಿ ಅಂದವ.
ಏನತ್ತ? ಹೌದಾ?
ಏನು ಮನಿ ಕಟ್ಟಕ್ ಬಂದಿನಿ ಅಂದವ.
ಖರೆ ಅದ ಮಗನ, ಮನಿ ಕಟ್ಟಕ್ ಬಂದಿ ಖರೆ ಅದ.
ಹೌದು.
ಮನಿ ಕಟ್ಟಬೇಕಾದ್ರೆ ಮೊದಲು ಜಾಗ ಸ್ವಚ್ಛ ಮಾಡ್ಬೇಕು.
ಹೌದ್.
ಹೌದಾ?
ಹೌದ್.
ಜಾಗ ಸ್ವಚ್ಛ ಮಾಡ್ಬೇಕು, ಮೊದಲು ಇಂಜಿನಿಯರ್ ಕರೆಸ್ಬೇಕು.
ಹಾ, ಪ್ಲಾನಿಂಗ್ ಹಾಕ್ಬೇಕು.
ಅದಕ್ಕೆ ಪ್ಲಾನ್ ಹಾಕ್ಬೇಕು ಮಗನ.
ಹೌದ್.
ಅದಕ್ಕೆ ರೊಕ್ಕ ಎಷ್ಟು ಖರ್ಚಾಕದ ಮಗನ?
20ರಿಂದ 25 ಲಕ್ಷ.
ತಮ್ಮ ಒಂದು ಮನಿ ಕಟ್ಟಬೇಕಾದ್ರೆ 25ರಿಂದ 30 ಲಕ್ಷ ರೂಪಾಯಿ ಖರ್ಚಾಕದ.
ಹೌದ್.
ಹೌದಾ?
ಹೌದ್.
ಮನಿ ಕಟ್ಟಿ ಆ ಮನಿ ನಿನಗೆ ಶಾಶ್ವತ ಅದನು?
ಹಾ. ಏನಿಲ್ರಿಪ್ಪ.
ಅದಕ್ಕೆ ಕಟ್ಟಿದ ಮನಿ ಒಂದಿನ ಸೋರ್ಲೇಬೇಕಲ್ಲ.
ಹೌದ್ ಹೌದು.
ಸೋರ್ಯಾದಿಲ್ರಿ ಮಹಾತ್ಮರೇ, ಅದು ಒಂದಿನ ಸೋರ್ತದ.
ಹೌದ್.
ಮಹಾತ್ಮ ಹೇಳ್ತಾನ, 20 ಲಕ್ಷ ನೀ 30 ಲಕ್ಷ ಪ್ಲಾನ್ ಹಾಕಿ ಕಟ್ಟಿ, ಇಂಜಿನಿಯರ್ ಪ್ಲಾನ್ ಹಾಕಿ, ನಿನಗೆ ಮನಿ ಒಂದಿನ ಸೋರ್ಯಾದ.
ಏನತ್ರಿಪ್ಪ? ಹೌದ್. ಹಾ.
ಖರೆ ನಿನಕಿನ ಗುಬ್ಬಿ ಚಲೋ ಕಟ್ತವಲ್ಲ ಮನಿ ಅಂದವ.
ಹ್ಮ್.
ಗುಬ್ಬಿನೇ ಚಲೋ ಅದ ಅಂದವ.
ಹೌದ್ ಹೌದ್.
ಯಾಕೆ ಕೇಳ ಮಗನ?
ಯಾಕ್ರಿಪ್ಪ?
ಒಂದೇ ದಿನ ಗುಬ್ಬಿ ಇಂಜಿನಿಯರ್ ಕರ್ಸಿಲ್ಲ, ಪ್ಲಾನ್ ಹಾಕಿಲ್ಲ, ಸಿಮೆಂಟ ನೀರ್ ತಂದಿಲ್ಲ ಮಗನ, ಕಲ್ಲು ಉಸಕ್ ಹಾಕಿಲ್ಲ.
ಹೌದ್. ಹೌದ್. ಇಲ್ಲ. ಹೌದ್.
ತಮ್ಮ ಬಾವಿ ದಂಡ ಗಿಡದ ಗಾಡಿ ಟೊಂಗೆ ಕಟ್ಟಿರ್ತಾರ ನೋಡ ಮಗನ.
ಹಾ.
ತಮ್ಮ ಒಮ್ಮೆ ಏನು ನೋಡ್ಯಾರನ?
ಏನಿಲ್ರಿಪ್ಪ.
ಅದು ಸಾಕಷ್ಟು ಮಳೆ ಬಂದ್ರೆ ಸೋರ್ಯಾದೇನು?
ಏನಿಲ್ಲ.
ಅದು ಹಾಳಾಕದ ನಮಗನ.
ಏನಿಲ್ಲೇ ಇಲ್ಲ.
ಎಂದೆಂದು ಸೋರಿಲ್ಲ ಮನಿ, ಗುಬ್ಬಿ ಕಟ್ಟಿದ ಮನಿ ಎಂದೆಂದು ಸೋರಿಲ್ಲ. ಮತ್ತೆ ನಿನಕಿನ್ನ ಯಾವ ಚಲೋ ಮಗನ?
ಗುಬ್ಬಿ ಮೊನ್ನೆ ಪಾಡತ್ತೀನ್ರಿ ನಾ.
ಗುಬ್ಬಿನೇ ಚಲೋ ಅಲ್ಲ.
ಆ.
ಕಡಿಗೆ ಅಂದವ, ಸಾಹೇಬ್ರ ನಾ ಊಟ ಮಾಡಿ ಮಕ್ಕೊಳಕ್ ಬಂದೀನ್ರಿ ಅಂದವ.
ಏನತ್ರಿಪ್ಪ? ಹಾ.
ಅಂದ್ರೆ ನಿನಗೆ ಊಟ ಮಾಡಕ್ಕೆ ಬರ್ಲತ್ತ ಹೇಳ್ತಾನ ಜ್ಞಾನಿ.
ಏನತ್ರಿಪ್ಪ?
ಹೆಂಗೆ ಹೇಳ್ತಾನೆ ಕೇಳ ಮಗನ.
ಹೆಂಗ್ ಸರ?
ಮುಂಜಾನೆ ಮಗನ ನಾಷ್ಟ ತಿತ್ತಿ, 10ಕ್ಕೆ ಊಟ ಮಾಡ್ತಿ, 1ಕ್ಕೆ ಮಾತು ಊಟ ಮಾಡ್ತಿ, ಪುರೆ ತಿತ್ತಿ, ಬಜೆ ತಿತ್ತಿ, ಸೋಡಾ ತಿತ್ತಿ, ಎಲ್ಲ ತಿತ್ತಿ ಮಗನ.
ಹೌದ್. ಹಾ. ಹೌದ್. ಹಾ. ಹೌದ್. ಸುಂಟಲ್ ಬೇರೆ ಒಟ್ಟ. ಹೌದ್.
ಖರೆ ನಿನಕಿನ ದಿನದ್ರಾಗ ದನ ಚಲೋ ಅಂತ ಹೇಳ್ತಾರ ಮಹಾತ್ಮರು.
ಹೆಂಗಪ್ಪ ಅದು?
ದನ ತಿತ್ತನ.
ಹೌದ್.
ಹೌದಾ?
ಹೌದ್.
ಎರಡು ಹೊತ್ತು ದನ ತಿತ್ತ ಬಂದು ತಿರುಗಿ ನೋಡಂಗಿಲ್ಲ.
ಹೌದ್ ಹೌದ್.
ಹೊಟ್ಟೆ ಕೆದ್ದ ದನ ಎಲ್ಲ ಸತ್ತಿದ್ ನೋಡಿ ನಮಗನ.
ಏನಿಲ್ರಿಪ್ಪ.
ನೀ ಎಷ್ಟು ಸರಿ ಒದ್ದಾಡಿದ್ದ ಮನ.
ಬಿಡು, ಏನ್ ಆಗ್ಯಾವ ಬಿಡ್ರಿ.
ಹಾ,
ಆಗ್ಯಾವ. ಹಾ.
ಅದಕ್ಕಿಂತಲೂ ನೀನು ದಂಧಕ್ಕಿಂತಲೂ ಉಳಿದ್ರಾಗ ನೀ ಕಡಿಮೆ ಇದೀ ಅಂತ ಹೇಳ್ತಾರೆ ಮಹಾತ್ಮರು.
ಹೌದ್ ಹೌದಾ?
ಕೊನೆಗೊಂದು ಮಾತು ಹೇಳ್ತಾರೆ ಮಹಾತ್ಮರು, ನಾ ಮಕ್ಕೊಳಕ್ ಬಂದೀನಿ ಎಂದಿವ, ನಿನಗೆ ಮಕ್ಕೊಳಕ್ಕೂ ಬರತ್ತ ಹೇಳ್ಯಾರ ಮಹಾತ್ಮರು.
ಏನತ್ರಿಪ್ಪ? ಹೌದ್.
ನೋಡ್ರಿ, ಕಾಟದ ಮೇಲೆ ಮುಕ್ಕೊಂಡಿರ್ತಾನ.
ಹೌದ್.
ಏನಾತೋ ಕಾಕ ಅಂತ ಕೇಳಿದ್ರೆ ಕಾಟದ ಮೇಲೆ ಬಿದ್ದು ಕೈ ಮುರ್ಕೊಂದೇನ್ರಿ ಮುಕ್ಕೊಂದಲ್ಲ ಅಂತ ನಾವು.
ಕನಸಿನ್ಯಾಗ ಒದ್ದಾಡಿ ಬಿದ್ದು.
ಇನ್ನು ಕಟ್ಟಿ ಮೇಲೆ ಮುಕ್ಕೊಂಡಿರ್ತಾನ ಮಗ.
ಹೌದ್.
ಕಟ್ಟಿ ಮೇಲೆ ಮುಕ್ಕೊಂಡಿರ್ತಾನ, ಏನಾಗ್ಯದ? ಕಟ್ಟಿ ಮೇಲೆ ಬಿದ್ದು ಕಾಲು ಮುರ್ಕೊಂದಿನ್ರಿ.
ಹೌದ್ರಿ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಮಕ್ಕಳದ್ರಾಗ ನಿನಕಿನ ಮಂಗೆ ಚಲೋ ಅಂತ ಹೇಳ್ತಾರೆ ಮಹಾತ್ಮರು.
ಏನತ್ರಿಪ್ಪ? ಅದು ಹೆಂಗ್ರಿಪ್ಪ? ನನಗ್ ಗೊತ್ತಾಗ್ಲಿ ಮಂಗ್ಯ ನಾನು.
ಹೆಂಗ ಕೇಳ ಮಗನ, ಮಂಗ್ಯ ಗಿಡದ ಟೊಂಗ್ಯದ ಮೇಲೆ ಮುಕ್ಕೊಂಡಿರ್ತದ, ಇಟ್ಟೆ ಟೊಂಗೆ ಇರ್ತದ.
ಹೆಂಗ್ ಸರ? ಅಡ್ಡು ಕಡೆ ಕಾಲು ಸೇರಿಸಿ ಮುಕ್ಕಳಿ ಮುಕ್ಕಳಿ ಬಡ್ಡ್ಯಾಗ.
ತಮ್ಮ ಟೊಂಗ್ಯದ ಮೇಲೆ ಮುಕ್ಕೊಂಡಿರ್ತದ.
ಹೌದ್.
ಆ ಇಟ್ಟೆ ಟೊಂಗ್ಯದ ಮೇಲೆ ಮುಕ್ಕೊಂಡಿರ್ತದ. ಮಂಗೆ ಬಿದ್ದು ಒಮ್ಮೆ ಕೈ ಮುರ್ಕೊಂಡಿದ್ ನೋಡಿದೇನು?
ಏ ಇಲ್ರಿಪ್ಪ.
ಕಾಲು ಮುರ್ಕೊಂಡಿದ್ದು ಕೇಳಿದೇನು?
ಏನಿಲ್ಲ.
ಮತ್ತೆ ನಿನಗೆ ಯಾವ್ದು ಪಾಡ ಮಗನ?
ಮಂಗ್ಯನ ಪಾಡತ್ತೀರಿ ನಾ.
ಅದಕ್ಕೆ ಮಗನ ಇದು ಹೇಳುದ ಅರ್ಥ ಏನಪ್ಪಾ ಅಂತ ಕೇಳಿದ್ರ, ಮನುಷ್ಯ ಜನ್ಮ ನಮಗೆ ಸಾವರಿಸಿದ್ದ ಅಮೋಕ್ಷದ ಕೊಟ್ಟಾನ.
ಹೌದ್. ಹೌದ್. ಹೌದ್.
ಯಾಕೆ ಕೊಟ್ಟಾನ ಅಂತ ಕೇಳಿದ್ರ, ಪರಮಾತ್ಮನ ಕಾಣುವ ಗುಣ ಮನುಷ್ಯನಲ್ಲಿಟ್ಟಾನ.
ಯಾಕ್ರಿಪ್ಪ? ಹೌದ್.
ಹೌದಾ?
ಹೌದ್.
ಅವನಂತಾಗು ಗುಣ ನಮ್ಮಲ್ಲಿ ಇಟ್ಟಾನ.
ಹಾ.
ಅದಕ್ಕೆ ಇನ್ನೊಬ್ರಿಗೆ ಮೋಸ ಮಾಡಲಾರ್ದೆ, ಇನ್ನೊಬ್ರಿಗೆ ಅನ್ಯಾಯ ಮಾಡಲಾರ್ದೆ, ಇನ್ನೊಬ್ರಿಗೆ ಕೆಟ್ಟ ಮಾಡಲಾರ್ದೆ ನೀನು ಯಾವ ರೀತಿ ಬದುಕ್ತಿ ಬಾ ಅಂತಂದ್ರ ಕುಂಬಾರ ಹುಳ ಕೆಸರಾಗಿದ್ದಂಗ ಇದ್ದಾಗ ಮಾತ್ರ ನಿನ್ನ ಜನ್ಮ ಸಾರ್ಥಕ ಆಗ್ತದ ಮಹಾತ್ಮ ಹೇಳ್ಕೊತ ಬಂದಾರ ಮಗನ.
ಹೌದ್. ಹೌದ್. ಹೌದ್ ಹೌದ್. ಹಾ. ಹೌದು ಹೌದು.
ಹಂಗ ಜೀವನ ಮಾಡು ಖರೆ, ಹಿಂಗ ಜೀವನ ಮಾಡಿದ್ರೆ ಹೆಂಗಕ್ಕದ ಮಗನ ಕೇಳಿದ್ರ ನಿನಕ್ಕಿಂತಲ ಪ್ರಾಣಿಗಳು ಶ್ರೇಷ್ಠ ಆಗ್ತಾರ ಆತ್ಮೀಯ ಬಂಧುಗಳೇ.
ಹೌದ್. ಹೌದು ಹೌದು. ಮಂಗ್ಯಾಂಗ ನಿದ್ದೆ ಆಗಿದೆ ಪಾಡತ್ತಿನ. ಹ್ಮ್.
ಏಯ್ ಕುರುಸಲ್ ಇರ್ಲಿ ಆತ್ಮೀಯ ಬಂಧುಗಳೇ, ಇಲ್ಲಿ ಬಾಕತ್ ಕೇದ್ರ ಬಸನಾಳ ಗ್ರಾಮ ಅಂದ್ರೆ ಸಾಮಾನ್ಯ ಗ್ರಾಮ ಅಲ್ಲ ಮಗನ.
ಹೌದ್. ಯಾಕಪ್ಪ? ಅಲ್ಲ ಅಲ್ಲ.
ಇಲ್ಲಿ ಡೊಳ್ಳಿನ ಹಾಡಿಕೆಯಾಗಿ ಹೆಸರು ಮಾಡಿರ್ತಕ್ಕಂಥ ಗ್ರಾಮ ಐತಿ.
ಐತಿ.
ಇಲ್ಲಿ ಹಲವಾರು ಕಲಾವಿದರ ಗ್ರಾಮದೊಳಗೆ ಹಾಡು ಹರಿಸ್ಯಾರ ಮಗನ.
ಹೌದ್.
ರಾಜಕೀಯ ಆಗೋದವ್ರ ಅದ್ರ ಮಗನ.
ಹೌದ್.
ತಮ್ಮ ಸಿದ್ಧರ ಭೇಟಿ ಒಳಗೆ ಇವರು ಬಹಳ ಪ್ರಸಿದ್ಧ ಐತಿ.
ಐತಿ.
ಜಾತ್ರೆಯಾಗ ಮಾತ್ರ ಇವರು ಕಡದ ಕೈನ ಮಗನ.
ದಾಟಿನ ದಾಟಿಸೇ ಕೊಡಂಗಿಲ್ಲತ್ತಿನ.
ಎಲ್ಲಿ ಇಲ್ಲಿ ನಿನಗೇನು ದಾಡಿಸ್ಕೊಡಲ್ಲ ಮಗನ.
ಮಾತಾಡೋರು ನೀವಲ್ಲ ಮ್ಯಾಗ್ ನಿಂತು.
ಅದಕ್ಕ ಎಲ್ಲ ಆತ್ಮ ಬಂಧುಗಳೇ, ನಮ್ಮ ಸರಜೋಡಿ ಸಂಘದವರು ಹಡಲಗಿರಿ ಶಾಂತಕ್ಕ ಬಹಳ ಚಂದ ಮಾತಾಡ್ದು.
ಹಾ. ಏನತ್ರಿಪ?
ನಾವೊಂದು ಮಾತ ನಮಗ್ ಬರೋಕಿನ ಪೂರ್ವದ ಮಾತು ಹೇಳಿದೊಳಗೆ,
ಏನತ್ತ?
ಸರ ನಿಮಗ ನಾ ಜೋಡಿ ಹುಲಿಗಳು ಅಂದಿದ್ದೆ, ಅಣ್ಣಗಳು ಬಂದಿರ ಜೋಡಿ ಹುಲಿಗಳು ಅಂದಿದ್ದೆ, ನಾ ಅಭಿಮಾನದಿಂದ ಹೇಳಿದ್ದೆ ಮಾತ.
ಓರ. ಹೌದ್. ಹಾ.
ಇದನ್ಯಾಕಿಟ್ಟು ನೀವು ತ್ರಾಸ ತಗೊಳಕತ್ತೀರಿ, ನಾ ಅಂತ ಕ್ಯಲ್ಲ ಅಂತಕ್ಕಂಥ ಮಾತ.
ಹೌದಾ? ಹೌದ್.
ತಂಗಿ, ನೀ ಯಾರ ಜೋಡಿಯಾರೇ ಮಾತಾಡ ಖರೆ ಖರೆ ಗುರುನಾಥ್ ಮಾತ್ರ ಇದ್ದಾಗ ಬದಲು ಮಾತಾಡಬೇಡ,
ಓ. ಹಾ. ಹೌದು, ಒಟ್ಟ ಬದಲು ಮಾತಾಡಬೇಡ, ಹೌದು.
ಸುಳ್ಳು ಹೇಳಬೇಡ. ನೀ ಏನಂದಿ?
ಏನ್ರಿಪ್ಪ?
ಮನಗಂಡು ಕೂಡಿ ಅಡ್ಡುಗಡಿ ತಿಟ್ಟಿ ಹೇಳಿ ಕರೆ ಜೋಡಿ ಹುಲಿ ಬಂದಾತ ಬಾಯಿ ಅಂದಿದ್ದೆ ಅಂದ್ರ ನಿನ್ನ ಎತ್ಕೊಂಡು ಕುಣಿತಿದ್ದಿನ ಇದ್ರಾಗ.
ಹೌದ್. ಹಾ. ಇಲ್ಲಿ ಈಗ
ತಡಿ ರೊಕ್ಕ ಹಾಕ್ತಾರ ಮಗನ.
ಮಾತಾಡಿ ಸುಮ್ ನೋಡಲ್ಲಿ ಏನೋ.
ಈಗ ಮಗನ ಅಕ್ಕಾದ್ರ ಉಂಡು ಹೋಗು, ಲೆಕ್ಕಕ್ಕೆ ಬಂದ್ರ ಕೊಟ್ಟು ಹೋಗುನು ಲೆಕ್ಕದ ಬಂತದ.
ಹೌದು. ಕೊಟ್ಟು ಹೋಗು.
ಆತ್ಮೀಯ ಬಂಧುಗಳೇ, ನೋಡು ಬಾಯಿ, ಹೊಟ್ಟೆಕಿಚ್ಚು ಪಡು ಮಾಸ್ತಾರಲ್ಲ ಖರೆ, ನೀ ಸಣ್ಣಕ್ಕದಿ, ನೀ ಎಟ್ಟೆ ಅಂದ್ರೆ ನಿನ್ನ ಬುದ್ಧಿ ಮೊಳಕಾಲ್ ಕೆಳಗೆ.
ಹೌದು. ಹ್ಞೂ. ಅಲ್ಲ. ಹಾ. ಹೌದು ಹೌದು.
ಇದು ಮೊದಲು ತಲೆ ಆಗಿರ್ಲಿ.
ಹೌದು.
ಏನಾರ ಮಾತಾಡಿ ಹೆಂಗಾರ ಮಾತಾಡಿ ಹೋಗ್ತೀರಂದ್ರೆ ನಡೆಯಂಗಿಲ್ಲ.
ಹೌದು ಹೌದು.
ಮೊದಲು ನೀ ಜೋಡಿ ಹುಲಿಗಳ ತಂದಿಲ್ಲ, ಜೋಡಿ ಅಣ್ಣ ತಮ್ಮರು ಬಂದವರು ತಂದಿಲ್ಲ, ಹೆಂಗ ಕೂಡ್ಯ ನೋಡಿ ಜೋಡಿ ಗಿಡಿ ತಿನ್ನತಾನಂದು.
ಹೌದು. ಹಾ. ಹೌದು.
ಮತ್ತೆ ಈಗ ಎಣ್ಣೆ ಸಂಧಿ ಬಂದ ನಾ ಜೋಡಿ ಹುಲಿಗಳು ಅಂದಿನಿ, ನಾ ನಮ್ಮ ಅಣ್ಣ ಅಂದಿನಿ, ನಮ್ಮ ಕಾಕ ಅಂದಿನಿ.
ನಮ್ಮ ಅಣ್ಣ ಅಂದಿನಿ, ನಮ್ಮ ತಮ್ಮ ಅಂದಿನಿ, ನಮ್ಮ ಅಕ್ಕನವ್ರು ಅಂದಿನಿ.
ಏಯ್ ಇವೆಲ್ಲ ಬೇಡ.
ಹೌದು.
ಮೈ ಮೇಲೆ ಬಂದು ಕೂಡಿ ಇದನ್ನ ಹೇಳ್ತೀನಿ ಅಂದ್ರೆ ನಾ ಕೇಳಂಗಿಲ್ಲ.
ಹಾ.
ಮೊದಲೇನು ಮಾತಾಡ್ತಿ ಅದನ್ನ ಮಾತಾಡೋದೈತಿ.
ಹೌದು. ಹೌದಾ?
ನಾವೊಬ್ರಿಗೆ ಕೆಟ್ಟದನ್ನು ಮಾತಾಡಂಗಿಲ್ಲ, ಒಬ್ರಿಗೆ ನೋವಾಗಂಗೆ ಮಾತಾಡಂಗಿಲ್ಲ, ಇನ್ನೊಬ್ರಿಗೆ ಮನಸ್ಸು ಮುರಿಯಂಗಂತೂ ಮಾತಾಡಂಗಿಲ್ಲ.
ಹೌದು. ಹೌದು ಹೌದಾ?
ಸದ್ಗುರುನಾಥನ ಸೇವಾ, ಅಮೋಘಸಿದ್ಧ ಮುತ್ತನ ಸೇವಾ, ಮಾಳಿಂಗರಾಯನ ಮುತ್ತನ ಸೇವಾ.
ಹೌದು.
ಈ ಧರಣಿಗೆ ಬಂದಪ್ಪ ಅಂತಂದ್ರೆ ನಾವು ಎಟ್ಟು ಮಾಡಬೇಕಾಗ್ಯದ ಅಟ್ಟ ಮಾಡಬೇಕಾಗ್ಯದ, ಹೆಚ್ಚಿಗೆ ಮಾಡಿದಪ್ಪ ನಮಗೆ ಸಿಗಂಗಿಲ್ಲ.
ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ, ಈಜಿದಡ ಸೇರಿದರೆ ಸಿಗುವುದು ಸುಖ ಸಾಗರ ಅಂತ ಯಾರ ಮಾತ್ನೂರು.
ಏನತ್ರಿಪ್ಪ? ಹೌದು ಹೌದು ಹೌದು.
ಅದಕ್ಕೆ ಮನುಷ್ಯ ಜನ್ಮನ ಯಾವ ರೀತಿ ಇರಬೇಕಂತ ಹೇಳಿದ ಮಾತನ್ನು ಹೇಳ್ಕೊತ ಬಂದಾರ.
ಬಂದಾರ.
ಇನ್ನು ದೈವದ ಒಂದು ಅಪ್ಪಣೆ ತೆಗೆದುಕೊಂಡು ನಮಗೊಂದು ಮಾತು ಕೇಳ.
ಏನ್ರಿ ಸರ್ ಅದು?
ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ, ಹಾಲು ಮತ್ತು ಒಂದು ಸಿದ್ಧಾಟಿಗೆ ಒಳಗ ಬೀರದೇವರು ಮತ್ತು ಸೂರಮ್ಮ ದೇವಿಯ ಒಂದು ಚರಿತ್ರೆ ಹೇಳ್ಕೋತ ಹೇಳ್ಕೋತ ಬಂದು
ಏನ್ರಿಪ್ಪ? ಹೌದು. ಹಾ, ಎಲ್ಲಿಗೆ ಬಂದಿರ್ತಾರಿಪ್ಪ?
ಬೀರದೇವರ ನಾರಾಯಣಗೌಡ ಅಡಿವಾರನಕ್ಕ ಕಳಿಸುವಂತ ಸಂದರ್ಭದೊಳಗ
ಏನಾಗ್ಯದ್ರಿಪ್ಪ?
ಬರಮ ದೇವರ ಮನ್ಯಾಗ ಇದ್ನೋ ಎಲ್ಲೋ ಇದ್ದನಪ್ಪ ಅಂತಂದ್ರ ಬೀರಪ್ಪ ಏನ ಆಶೀರ್ವಾದ ಮಾಡಿ ಕಳಿಸ್ಯಾನ.
ಅಥವಾ ಇಲ್ಲ? ಹೌದು ಅಂತ ಕೇಳ್ತಾರ.
ಇಲ್ಲಪ್ಪ ಅಂತಂದ್ರ
ಎಲ್ಲಿ ಹೋಗಿದ ಅಂತ ಕೇಳ್ತಾರ.
ಎಲ್ಲಿ ಹೋಗಿದ್ದ ಬರಮ ದೇವರ ಅಂತ ಹಿಂಗ ವಿಚಾರ ಐತಿ.
ಹೌದು
ಯಾಕಂದ್ರ ಭಾಳ ಹೇಳ್ಕೊತ ಬಂದಾರ ಅವ್ರು.
ಹೌದು.
ಸೋಲ್ಗಿತ್ತಿ ಸುಬ್ಬ ನಡ ಮಾಡದ,
ಅದೇನ್ ನಾವೇನ್ ಹೇಳೋದು ಬೇಕಾಗಿಲ್ಲ.
ನಿನಗೇನು ಬ್ಯಾಡ ಮಗನ, ನಿಂದ ಬರೀ ಎಲ್ಲ ಊಟ ಮಾಡೋ ಕೆಲಸದ.
ಹೌದ್.
ಅದಕ್ಕ ಇಲ್ಲಿ ಸೂರಮ್ಮ ದೇವಿ ಮತ್ತು ನಾರಾಯಣಗೌಡಗ ಅಣ್ಣ ತಂಗಿ ಸಂವಾದದೊಳಗ ಅಣ್ಣ ನಾರಾಯಣಗೌಡ ತಂಗಿ ಅಂಶ ನಿರ್ವಂಶ ಮಾಡ್ಬೇಕು ತಿಳ್ಕೊಂಡು ಉಪಾಯವನ್ನು ಮಾಡಿ ಆ ಬೀರದೇವರಿಗೆ ಅಡಿವಾರನ್ನು ಕಳಿಸೋ ಸಂದರ್ಭದೊಳಗ ಅವಾಗ ಬರಮದೇವ್ರ ಮನ್ಯಾಗಿದ್ನೋ ಇಲ್ಲೋ ಅಂತ ಕೇಳ್ತಾರೆ ಮಹಾತ್ಮರು.
ಏನ್ರಿಪ್ಪ? ಹಾ, ಹೌದು. ಏನ್ ಮಾಡಿದಾರಿಪ್ಪ? ಹೌದ್. ಮಾಡಿ ಹೌದ್. ಹಾ, ಅಥವಾ ಇಲ್ಲೋ? ಹೌದ್ ಹೌದು.
ಅದಕ್ಕೆ ನಮಗೆಟ್ಟ ಭಗವಂತ ಹಿರಿಯರ ಬುದ್ಧಿ ಕೊಟ್ಟ ಪ್ರಕಾರ ಸೂರಮ್ಮ ದೇವಿ ಬೀರದೇವರ ಅಡಿವಾರನ್ನು ಕಳಿಸೋ ಸಂದರ್ಭದೊಳಗ ಬರಮದೇವ್ರ ಮನ್ಯಾಗ ಇದ್ದ.
ಹೇಳ್ಬೇಕಾಗ್ಯದ. ಹೌದ್. ಏನಂದ್ರಿಪ್ಪ? ಹೌದ ಹೌದಾ.
ಅವ ಎಲ್ಲಿ ಹೋಗಿಲ್ಲ, ಅಲ್ಲೇ ಮನೆಯೊಳಗೆ ಇದ್ದ.
ಹಾ, ಇದ್ದ.
ಯಾಕೆ ಭರಮದೇವ್ರು ಇದ್ದ, ಅವ ಯಾವ ರೀತಿ ಆಶೀರ್ವಾದ ಮಾಡದಪ್ಪ ಅಂತ ಕೇಳಿ ಹೇಳಿದ್ರು.
ಹಾ,
ಪಲ್ಲಕ್ಕಿ ಪದಿಯಾಗಲಿ ನೆಲ್ಲಕ್ಕಿ ಬಾನಾಗಲಿ ಪಾರುಂಡ ಪೋರಿರುವರೆಗೆ ನಿನ್ನ ಕೀರ್ತಿ ಹುಟ್ಟಲ್ಲಿ ತಿಳ್ಕೊಂಡು ಸೂರಾಮದೇವಿ ಬೀರಪ್ಪಗೆ ಆಶೀರ್ವಾದ ಮಾಡ್ತಿದ್ರು.
ಹೌದು. ಹಾ, ಆಶೀರ್ವಾದ ಮಾಡಿ ಕಳಿಸ್ಯಾಳ.
ಭರಮದೇವ್ರ ಹಳ್ಳಿ ಹಳ್ಳಿಗೆ, ನಾಡು ನಾಡಿಗೆ, ಮೂಲೆ ಮೂಲೆಗೆ ಬೀರಪ್ಪನ ಗುಡಿ ಹುಟ್ಲ ತಿಳ್ಕೊಂಡು ತಂದೆ ಭರಮದೇವರ ಮಗನಿಗೆ ಆಶೀರ್ವಾದ ಮಾಡ್ಯಾನ.
ಹಾ, ಹೌದ್ ಹೌದು.
ಆಶೀರ್ವಾದ ಮಾಡಿ ಕಳಿಸ್ಯಾನ.
ಹೌದು.
ಇಲ್ಲಿ ತಂದೆದು ಯಾಕೆ ಮುಂದೆ ಪ್ರಚಲಿತ ಇಲ್ಲ, ತಾಯಿದು ಯಾಕೆ ಪ್ರಚಲಿತಪ್ಪ ಅಂತಂದ್ರ ಹೆಣ್ಣಿನಲ್ಲಿ ದುಃಖದ ಸನ್ನಿವೇಶ ಇಟ್ಟನ ಭಗವಂತ, ಹೆಣ್ಣಿನಲ್ಲಿ ತಾಳುವಂತ ಶಕ್ತಿ ಇಟ್ಟನ ಭಗವಂತ, ಹೆಣ್ಣಿನಲ್ಲಿ ಆ ತಾಳುವಂತ ತಾಕತ್ತ ಭಗವಂತ ಇಟ್ಟ ಅಂತ ತಿಳ್ಕೊಂಡು ಸೂರಮ್ಮದೇವ ವರ್ಣನೆ ಮುಂದೆ ಬಂದ ಹೊರತಾಗಿ ಭರಮದೇವ್ರ ವರ್ಣನೆ ಹಿಂದೈತಿ.
ಯಾಕ್ರಿಪ್ಪ? ಹೌದ್ ಹೌದ್ ಹೌದ್. ಹಾ, ಹೌದು. ಹಾ, ಬಂದಿಲ್ಲ. ಹೌದ್ ಹೌದ್
ಅದಕ್ಕೆ ಭರಮದೇವ್ರ ಮನ್ಯಾಗಿದ್ದ. ಒಂದ್ ವೇಳೆ ಇಲ್ಲಪ್ಪ ಅಂತಂದ್ರೆ ಗಂಡನ ಆಜ್ಞೆ ಇಲ್ಲಾರ್ದೆ ಮಗನ ಹೆಂಗೆ ಕಳ್ಸೋದು ಸೂರಾಮದೇವಿ ಅಂತ ಕೇಳ್ತಾರ ಅವ್ರು ಮುಂದಿನ ಪಡೆದ.
ಹೌದ್ ಹೌದ್ ಹೌದ್.
ಹೌದಲ್ಲ? ಅದಕ್ಕೆ ಭರಮದೇವ್ರ ಆ ಜಾಗದಾಗಿದ್ದ ಈ ರೀತಿ ಆಶೀರ್ವಾದ ಮಾಡಿ ಮಗನನ್ನು ಕಳಿಸದ ಅಂತಕ್ಕಂಥ ಮಾತ ನಮಗಿಟ್ಟ ಭಗವಂತ ಬುದ್ಧಿ ಕೊಟ್ಟಾನ, ಇಟ್ಟು ಹೇಳಕ್ ಅವಕಾಶ ಐತಿ.
ಇದ್ದ. ಹೌದ್. ಕೊಟ್ಟಾನ. ಹೌದ್.
ಇನ್ನು ಸರ್ಜೋಡಿ ಸಂಘದವರಿಗೆ
ಏನ್ ಕೇಳಿದ್ರಿಪ್ಪ?
ಯಾಕಂತ ಕೇಳಿದ್ರ, ಇದು ಪುಣ್ಯ ಗ್ರಾಮ ಶಾವರ್ಷದ ಮತ್ತು ಅಮೋಘಸಿದ್ಧ ಮುತ್ಯ.
ಯಾಕೆ ಸರ? ಹೌದು.
ಇಲ್ಲಿ 8 ಪಲ್ಲಕ್ಕಿ ಸದ್ಯ ಸಿದ್ಧರು ಭೇಟಿ ಆಗ್ತದ.
ಬರ್ತಾವು. ಹೌದು.
ಇಂಥ ಒಂದು ಪಾವನ ಕ್ಷೇತ್ರದಾಗ ಹೂ ಮಾರು ಜಾಗದ ಮಗನ ಹೂವೇ ಮಾರಬೇಕಾಗ್ಯದ ಮಗನ,
ಹಾ. ಫುಲ್ ಮಾರು ವ್ಯವಹಾರ ಆಗಿರಬಾರ್ದು.
ಹುಲ್ಲು ಮಾರು ವ್ಯವಹಾರ ಆಗಿರ್ಬಾರ್ದು.
ಹೌದು ಹೌದು.
ಹೌದಾ? ಈ ಸದ್ದ ಅಮೋಘಸಿದ್ಧ ಮತ್ತು ಮಾಳಿಂಗರಾಮ ಅಂತ ಮಠ ಮನೆ ಅಂತಕ್ಕಂಥ ಎರಡು ಮಠ ಮನೆ ಇದಾವೆ ಕರೆ, ಇವೆರಡು ಹಾಲು ಮತ್ತದೇ ಇದಾವೆ ಕರೆ.
ಅದಾವು. ಹೌದು ಹೌದು ಹೌದು.
ಇಲ್ಲಿ ಫರಕ್ಕಿಲ್ಲ, ಇಲ್ಲಿ ಭೇದ ಅಂತೂ ಮಾಡಂಗಿಲ್ಲ.
ಇಲ್ಲ.
ಇಲ್ಲಿ ವಿಷಯ ಏನು ಅಡಕಾಗ್ಯದ ಅದನ್ನ ಹೇಳಬೇಕಾಗ್ಯದ.
ಏನ್ರಿಪ್ಪ? ಹೌದು ಹೌದು ಹೌದು.
ಹೌದಾ? ಈ ಒಂದು ಮಾಳಿಂಗರಾಯನ ಸಂಪ್ರದಾಯದೊಳಗ ವಡ್ಡಿ ಮಾಲ ಶಿವಸ್ಥಾನ ಹೆಂಗೆ ಬಂದು, ಯಾವ ರೀತಿ ಎಲ್ಲಿಗೆ ಬಂದು ಅಂತಕ್ಕಂಥ ವಿಚಾರ ಗೊತ್ತೈತಿ.
ಹಾ. ಹೌದು ಹೌದು
ಹೌದಾ? ಕೈಲಾಸದಾಗ ಡೊಳ್ಳಾಸುರ ದೈತ್ಯನ ಮರ್ದನ ಮಾಡಿ ಅಲ್ಲಿ ವಡ್ಡಿವಾಲ ಶಿವಸ್ಥಾನ ಹುಟ್ಟುದು.
ಹೌದು. ಹುಟ್ಟುದು.
ಮುಂದೆ ತಮ್ಮ ಜಗಜಂಪಾಗಿ ಎಲ್ಲಿರ್ತ ಹಳ್ಳಿ ಹಣಮರ್ನ ದಿಲ್ಲಿ ಸುಲ್ತಾನ್ ಬಾಷನ್ ಪಟ್ಟಣದೊಳಗ ಅಲ್ಲಿ ಹೋಗಿದ್ದು.
ಇದ್ದು.
ಅಲ್ಲಿ ಜಕ್ಕಪ್ಪ ಮಾಳಪ್ಪಗ ಶಿಲಾಲಿಪಿ ಸಿಕ್ಕ ಬರೆದಿತ್ತು.
ಹೌದು. ಕೈವಶ ಅದು.
ಜಕ್ಕಪ್ಪ ಮಾಳಪ್ಪಗೆ ಬಂದು ವಡ್ಡಿವಾಲ ಶಿವಸ್ಥಾನ ಕೈವಶ ಅದು.
ಹೌದು ಹೌದು ಹೌದು.
ಇದು ಒಂದು.
ಒಂದು.
ಇನ್ನೊಂದೇನಪ್ಪ, ಗಂಡಲಗಿರಿ ಪರ್ವತದೊಳಗ ಕುದೇರಾಕ್ಷಿ ಮರ್ದನ ಮಾಡಿ ಅಲ್ಲಿ ಭಾವನ ಬಿರ್ದಾಳಗ ಹುಟ್ಟುದು.
ಹಾ. ಹೌದು. ಹೌದಾ?
ಅಲ್ಲಿ ವಡ್ಡಿವಾಲ ಹುಟ್ಟುದು ತಮ್ಮ.
ಹೌದು ಹೌದು ಹೌದು
ಹೌದಾ? ಆ ವಡ್ಡಿವಾಲಿಗೆ ಅಲ್ಲಿ ಹುಟ್ಟುದು ತಮ್ಮ.
ಹೌದು.
ಹಿಂಗೆ ಎರಡು ಜಾಗದಾಗ ನಮ್ಮ ವಡ್ಡಿವಾಲ ಶಿವಸ್ಥಾನ ಹುಟ್ಟುದು.
ಹಾ.
ಇದು ನಮ್ಮ ಸಂಪ್ರದಾಯಕ್ಕೆ ನಮ್ಮ ಮಠ ಮನೆಗೆ ಈ ವಡ್ಡಿವಾಲ ಶಿವಸ್ಥಾನ ಬಂದು, ಇದು ನಮ್ಮ ಪದ್ಧತಿ.
ಬಂದು. ಹೌದು.
ಇನ್ನು ಅಮೋಘಸಿದ್ಧ ಮುತ್ಯಾನ ಪದ್ಧತಿ ಅದು.
ಏನ್ರಿಪ್ಪ ಅದು?
ಇವ್ರಿಗೆ ಕೇಳುದು, ನಮ್ಮ ಸರಜೋಡಿ ಸಂಘದವ್ರಿಗೆ ಕೇಳುದು.
ಏನತ್ರಿ ಸರ?
ಏನು ಕೇಳುದಪ್ಪ ಅಂತ ಕೇಳಿದ್ರ, ಅಮೋಘಸಿದ್ಧ ಮುತ್ಯ ಕೈಲಾಸ ಬಿಟ್ಟು ತಮ್ಮ ಮರ್ತ ಲೋಕ ಬರೋ ಟೈಮ್ದಾಗ ಮಳಿ ಕೀಲಿ ಬೆಳೆ ಕೀಲಿ ಬಡವ್ಗ ಭಾಗ್ಯ ಬಂಜಿಗೆ ಮಕ್ಕಳು ಹೋಮದ ಕಂಬಳ ನೇಮದ ಬೆತ್ತ ಪ್ರಸಾದ ಗಂಟ
ಏನ್ರಿಪ್ಪ? ಹೌದು. ಏನ್ರಿಪ್ಪ? ಸಾಲಕ್ಕ ಸಾಲ ಸತ್ತಿಗೆ ಮೇಲ ಕಳಸ.
ವಡ್ಡಿ ಮಾಲ ಶಿವಸ್ಥಾನ ಮುಂದೆ ನಂದಿ ಹಿಂದೆ ತಂದಿ
ಹಾ. ಬೌಡಿಗಾಡ ಬಯಲು ಭೂತಾಳಿಸಿದ ಸಂಕಟ ಕರ್ಕೊಂಡು
ಕರ್ಕೊಂಡು ಧರಣಿಗೆ ಬಂದಾನ ಅಂತ ಹೇಳ್ತೀರಿ.
ಹೌದು ಹೌದು
ಹೌದಾ? ಈ ವಡ್ಡಿವಾಲ ಶಿವಸ್ಥಾನ ಅಮೋಘಸಿದ್ಧ ಮುತ್ಯಾಗ ಯಾರು ಕೊಟ್ರು,
ಹೌದು ಹೌದು
ಎಲ್ಲಿಂದ ಬಂದು, ಯಾರಿಂದ ವಡ್ಡಿವಾಲ ಶಿವಸ್ಥಾನ ತಯಾರದು, ಆ ವಡ್ಡಿವಾಲ ಶಿವಸ್ಥಾನ ತಯಾರಾಗಕ್ಕೆ ಕಾರಣ ಏನಿತ್ತು,
ಹೌದ್ ಹೌದಾ?
ನಮಗೆ ಹೆಂಗೆ ಸಂಪ್ರದಾಯ ಬಂತು ವಡ್ಡಿವಾಲ ಶಿವಸ್ಥಾನ?
ಹಂಗ
ನಿಮ್ಮದು ಅಮೋಘಸಿದ್ಧ ಮುತ್ಯ ವಡ್ಡಿವಾಲ ಶಿವಸ್ಥಾನ ಬರಬೇಕಾದ್ರೆ ಯಾರಿಂದ ಬಂದು ಇದನ್ನ ಯಾರು ಕೊಟ್ಟರು?
ಹಾ. ಹೌದ್.
ಕೈಲಾಸದಾಗ ಶಿವ ಕೊಟ್ಟಾನಂದ್ರೆ ಕೇಳಂಗಿಲ್ಲ,
ಹ್ಮ್.
ಪರಮಾತ್ಮ ಪಾರ್ವತಿ ಕೊಟ್ಟಾರಂದ್ರೆ ಕೇಳಂಗಿಲ್ಲ.
ಕೇಳಂಗಿಲ್ಲ.
ಅದು ಎಲ್ಲಿಂದ ಬಂದು ಯಾರು ಕೊಟ್ಟರು, ಇದು ಬರ್ಬೇಕಾದ್ರೆ ನಿಮಗೆ ಬರ್ಬೇಕಾದ್ರೆ ಕಾರಣ ಏನು?
ಹೌದ್ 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 ಹೌದಾ?
ಇದು ಒಂದು.
ಒಂದು.
ಇನ್ನೊಂದು ಮಾತು ಕೇಳೋದೈತಿ.
ಏನ್ರಿಪ್ಪ ಅದು?
ಬಯಲು ಭೂತ ಸಿದ್ಧನ ಸಂಗಾಟ ಕರ್ಕೊಂಡು ಬಂದ್ರು.
ಬಂದ್ರು.
ಹೌದಾ?
ಹೌದ್.
ಅಮೋಘಸಿದ್ಧ ಮುತ್ಯ ಈ ಧರಣಿ ಮೇಲೆ ಬಂದು ತನ್ನ ತಾನು ಲಗ್ನ ಆದ, ಮಕ್ಕಳಿಗೆ ಲಗ್ನ ಮಾಡ್ದ, ಮೊಮ್ಮಕ್ಳು ಲಗ್ನ ಮಾಡ್ಯಾನ, ಗಿರಿ ಮೊಮ್ಮಕ್ಳಿಗೆ ಲಗ್ನ ಮಾಡ್ಯಾನ.
ಹಾ. ಹೌದ್ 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 ಹೌದಾ?
3 ಮಂದಿ ಪುಣ್ಯದ ಮಕ್ಕಳಿಗೆ, 4 ಮಂದಿ ಧರ್ಮರಿಗೆ, 21 ಧರ್ಮರು, 1001, 1700 ಧರ್ಮರಿಗೆ, ಎಲ್ಲರಿಗೆ ಕೆಲವೊಬ್ಬರು ಬ್ರಹ್ಮಚಾರಿ ಉಳ್ಕೊಂಡಾರ, ಅದ್ರಾಗ ಕೆಲವು ಬ್ರಹ್ಮಚಾರಿ ಉಳ್ಕೊಂಡಾರ.
ಹೌದ್ ಹೌದಾ? ಹೌದ್ ಹೌದು.
ಹೌದಾ? ಸಂಗಟ ಬಯಲು ಭೂತಾಸಿದನ್ನ ಕರ್ಕೊಂಡು ಬಂದಿದ್ದ.
ಬಂದಿದ್ದ.
ಬಯಲು ಭೂತಾಸಿದ ಲಗ್ನ ಯಾಕೆ ಮಾಡಲಿಲ್ಲ ಅಮೋಘಸಿದ್ಧ ಮುತ್ಯ ಅಂತ?
ಹೌದ್ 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 ಹೌದ್.
ಯಾಕೆ ಲಗ್ನ ಮಾಡಲಿಲ್ಲ ಅಮೋಘಸಿದ್ಧ ಮುತ್ಯ ಅಂತಕ್ಕಂಥ ಮಾತ ಸರಜೋಡಿ ಸಂಘದವ್ರಿಗೆ ಕೇಳೋದೈತಿ.
ಮಾತಾ ಕೇಳೋದು.
ಇಲ್ಲ, ನಾ ಸಾಧುವಾಗಿರ್ತೀನಿ, ನಾ ಸೇವಕಾಗಿರ್ತೀನಿ, ನಾ ಸನ್ಯಾಸಿ ಆಗಿರ್ತೀನಿ ಅಂದ್ರೆ ಕೇಳಂಗಿಲ್ಲ.
ಹ್ಮ್. ಹೌದು.
ಅವ ಲಗ್ನ ಆಗಬಾರ್ದು ಶ್ರಾಪ ಯಾರು ಕೊಟ್ಟಾರ?
ಹೌದ್ ಹೌದ್ ಹೌದ್.
ಈ ಸದ್ಯ ಬಯಲು ಭೂತಾಳ ಸಿದ್ಧ ಮುಮ್ಮೆಟ್ಟು ಗುಡ್ದಾಗ ಎಲ್ಲಿ ಅದಾನ?
ಗುಡ್ಡ ತಳಗದಾನಂತಾರ್ರಿಪ್ಪ ಅವರು.
ಕುರುಸಾಲೆ ಇನ್ನ ನಿನ್ನ ಕಣ್ಣ ಕಂಡಿಲ್ಲ, ದೂರ ಅದ ಕೆಲಸ. ಅದಕ್ಕೆ ಎಲ್ಲಿ ಅದಾನ ಅಂತಕ್ಕಂಥ ಎರಡು ಮಾತ ಹೇಳ್ತಾ ಭಾಳೇನು ಮಾತಾಡಲಾರ್ದೆ.
ಹೌದ್. ಹೌದ್.
ಯಾಕಂದ್ರೆ ವಿಷಯ ಸ್ವಲ್ಪ ಇರ್ಲಿ, ಹಾಡುಗಳ ಭಾಳ ಇಲ್ಲ ತಿಳ್ಕೊಂಡು ಕಮಿಟಿ ಸೂಚನೆ ಅದ, ಅದೇ ಪ್ರಕಾರ ಹೋಗುನ ತಿಳ್ಕೊಂಡು ಒಂದು ಚೀಟಿ ಕೊಟ್ಟ ಇನ್ನೊಬ್ರು ಮಹಾತ್ಮರು ಯಾರು ಅಗಳೇನೆ.
ಹೌದಾ? ಹೌದ್. ಮತ್ತ ಅದನ್ನ ಹೇಳತ್ ಹೇಳಾರಿಪ್ಪ ಅವರು.
ಹೌದು.